Gujarat Titans ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ 4 ರನ್ಗಳ ಜಯವನ್ನ ಸಾಧಿಸಿದೆ. ರಶೀದ್ ರವರು ಸಾಕಷ್ಟು ಪ್ರಯತ್ನವನ್ನ ಪಟ್ಟರು. ಕೊನೆಯ ಓವರ್ನಲ್ಲಂತೂ ಸಿಕ್ಕಾಪಟ್ಟೆ ಥ್ರಿಲ್ಲಿಂಗ್ ಆಗಿತ್ತು ಮ್ಯಾಚ್. ಇದಾಗಿಯೂ ಕೂಡ ಗುಜರಾತ್ ಟೈಟಾನ್ಸ್ ಕೈಯಿಂದ ಈ ಪಂದ್ಯ ಕಳೆದುಕೊಳ್ಳೋ ಹಾಗಾಗಿದೆ. ಗುಜರಾತ್ ಟೈಟಾನ್ಸ್ ವಿರುದ್ಧ ಡೆಲ್ಲಿ ಕ್ಯಾಪಿಟಲ್ಸ್ 4 ರನ್ಗಳ ರೋಚಕ ಗೆಲುವನ್ನ ಸಾಧಿಸಿದೆ. ಕೊನೆಯ ಓವರ್ ಸಿಕ್ಕಾಪಟ್ಟೆ ರೋಚಕತೆಯಿಂದ ಕೂಡಿತ್ತು. ಕೊನೆಯ ಓವರ್ನಲ್ಲಿ ಗುಜರಾತ್ ಗೆಲುವಿಗೆ 19 ರನ್ಗಳ ಅಗತ್ಯವಿತ್ತು. ಕ್ರೀಸ್ನಲ್ಲಿದ್ದಂತಹ ರಶೀದ್ ಖಾನ್ ಮೊದಲು 2 ಎಸೆತಗಳಲ್ಲಿ ಭರ್ಜರಿ ಬೌಂಡ್ರಿ ಬಾರಿಸಿದ್ರು. 3-4ನೇ ಎಸೆತದಲ್ಲಿ ರನ್ ಕದಿಯೋದಲ್ಲಿ ವಿಫಲರಾದರು. ಇನ್ನು ಕೊನೆಯ 2 ಎಸೆತಗಳಲ್ಲಿ 11 ರನ್ ಬೇಕಾಗಿದ್ದಾಗಲೇ 5ನೇ ಎಸೆತದಲ್ಲಿ ಭರ್ಜರಿ ಸಿಕ್ಸರ್ ಅನ್ನ ಬಾರಿಸಿದ್ರು. ಇದರಿಂದ ಕೊನೆಯ ಕ್ಷಣದವರೆಗೂ ಕೂಡ ಗುಜರಾತ್ಗೆ ಗೆಲುವಿನ ಆಸೆ ಜೀವಂತವಾಗಿತ್ತು. ಆದರೆ ಕೊನೆ ಎಸೆತದಲ್ಲಿ ಬೌಂಡ್ರಿಗೆ ಯತ್ನಿಸಿದಂತಹ ರಶೀದ್ ಖಾನ್ 1 ರನ್ ಪಡೆದುಕೊಳ್ಳುವಲ್ಲಿ ಮಾತ್ರ ಸಫಲರಾದರು. ಈ ಮೂಲಕ ಡೆಲ್ಲಿ ಕ್ಯಾಪಿಟಲ್ಸ್ 4 ರನ್ಗಳ ರೋಚಕ ಗೆಲುವನ್ನ ಸಾಧಿಸಿತು. ಇನ್ನು ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿದ್ದ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ 20 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 224 ರನ್ ಬಾರಿಸಿತ್ತು. ಈ ಗುರಿ ಬೆನ್ನತ್ತಿದ ಗುಜರಾತ್ ಟೈಟಾನ್ಸ್ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ 220 ರನ್ ಗಳಿಸಿ ಸೋಲೊಪ್ಪಿಕೊಂಡಿತ್ತು. ನೇಹಾ ಹತ್ಯೆ ಪ್ರಕರಣವನ್ನ ಮತ್ತಷ್ಟು ಚುರುಕುಗೊಳಿಸಲಾಗಿದೆ. ಇದೀಗ ಸಿಐಡಿ ಅಧಿಕಾರಿಗಳು ಆರೋಪಿ ಫಯಾಜ್ನನ್ನ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಬಿವಿಬಿ ಕಾಲೇಜ್ಗೆ ಕರೆತಂದಿದ್ರು. ಈ ಸಂದರ್ಭದಲ್ಲಿ ಸಿಐಡಿ ಅಧಿಕಾರಿಗಳು ನಿರಂಜನ್ ಹಿರೇಮಠರವರ ಮನೆಗೂ ಕೂಡ ಭೇಟಿಯನ್ನ ಕೊಟ್ಟು ಆದಷ್ಟು ಬೇಗ ಕೇಸನ್ನ ಒಂದು ಹಂತಕ್ಕೆ ತರುವಂತಹ ಭರವಸೆಯನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿಯ ಕಾಲೇಜು ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಹತ್ಯೆ ಪ್ರಕರಣದ ತನಿಖೆ ಚುರುಕುಗೊಂಡಿದೆ. ಪ್ರಕರಣವನ್ನ ಕೈಗೆತ್ತಿಕೊಂಡಿರುವ ಸಿಐಡಿ ಅಧಿಕಾರಿಗಳು ಇಂದು ಬೆಳಗ್ಗೆ ನಿರಂಜನ್ ಹಿರೇಮಠ ಅವರ ಮನೆಗೂ ಕೂಡ ಆಗಮಿಸಿದ್ರು. ಇನ್ನು ನಿರಂಜನ್ ಹಿರೇಮಠ್ ಮತ್ತು ಗೀತಾ ಹಿರೇಮಠ ಅವರನ್ನ ಅಧಿಕಾರಿಗಳು ಪ್ರಶ್ನಿಸಲಿರುವುದನ್ನ ನಿರೀಕ್ಷಿಸಲಾಗಿತ್ತು. ಏನೆಲ್ಲ ಪ್ರಶ್ನೆಗಳನ್ನ ಸಿಐಡಿ ಕೇಳಿದ್ರು ಅನ್ನೋದು ಮಾಧ್ಯಮಗಳಿಗೆ ಗೊತ್ತಾಗುವ ಸಾಧ್ಯತೆ ಇಲ್ಲ. ಇನ್ನು ಯಾವುದೇ ಪ್ರಕರಣಕ್ಕೆ ಸಂಬಂಧಿಸಿದ ತನಿಖೆ ವಿಚಾರಣೆ ಮಾಧ್ಯಮಗಳ ಸಮ್ಮುಖದಲ್ಲಿ ನಡೆಯೋದಿಲ್ಲ, ಅದು ಸಾಧ್ಯ ಕೂಡ ಇಲ್ಲ. ಆದರೆ ಅಧಿಕಾರಿಗಳು ಹೋದ ಮೇಲೆ ನಡೆದಂತಹ ವಿಚಾರಣೆಯ ಬಗ್ಗೆ ನಿರಂಜನ್ ಅವರು ಮಾಧ್ಯಮಗಳಿಗೆ ತಿಳಿಸಬಹುದು. ನಾವು ವರದಿ ಮಾಡಿರುವ ಹಾಗೆ ನಿನ್ನೆ ಹುಬ್ಬಳ್ಳಿಯ ಜೈಲಿನಲ್ಲಿದ್ದ ಫಯಾಜ್ನನ್ನ ನಿನ್ನೆ ತಮ್ಮ ವಶಕ್ಕೆ ಪಡೆದಿರುವಂತಹ ಅಧಿಕಾರಿಗಳು ಅವನ ವೈದ್ಯಕೀಯ ಪರೀಕ್ಷೆಯನ್ನು ನಡೆಸಿ ಇಂದು ಕೊಲೆ ನಡೆದ ಸ್ಥಳಕ್ಕೆ ಮಹಜರ್ಗಾಗಿ ಕರೆತಂದಿದ್ರು. ಇನ್ನು ಲಭ್ಯವಿರುವ ಮಾಹಿತಿಯ ಪ್ರಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಂದ ಕೂಡ ನಿರಂಜನ್ ಹಿರೇಮಠರವರ ಮನೆಗೆ ಭೇಟಿ ಕೊಡುವ ಸಾಧ್ಯತೆಗಳು ಹೆಚ್ಚಾಗಿವೆ. ಮೊದಲ ಹಂತದ ಚುನಾವಣೆ ನಡೀತಾ ಇದೆ ನಮ್ಮ ರಾಜ್ಯದಲ್ಲಿ. ನಾಳೆ ಈ ಚುನಾವಣೆ ನಡೆಯಲಿದ್ದು ಎಲ್ಲಾ ರೀತಿಯ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗಿದೆ. ಅಲ್ಲಿಗೆ ಬರುವಂತಹ ಜನರ ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಓಟನ್ನ ಮಾಡಬೇಕಾಗತ್ತೆ. ಯಾಕಂದ್ರೆ ಸಿಕ್ಕಾಪಟ್ಟೆ ಬಿಸಿಲಿರುವ ಕಾರಣದಿಂದಾಗಿ ಫಸ್ಟ್ ಏಡ್ ಪ್ರಿಪ್ರೇಷನ್ ಕೂಡ ಅಲ್ಲಿ ಮಾಡ್ಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಲೋಕಸಭೆ ಚುನಾವಣೆ ನಡೀತಾ ಇದೆ ಏಪ್ರಿಲ್ 26ರಂದು. ಇನ್ನು ಮೊದಲ ಹಂತದ ಚುನಾವಣೆ ಇದಾಗಿದೆ. ಮೇ 7ರಂದು ಕೂಡ ಎರಡನೇ ಹಂತದ ಚುನಾವಣೆ ನಮ್ಮ ರಾಜ್ಯದಲ್ಲಿ ನಡೀತಾ ಇದೆ. 26ಕ್ಕೆ ಮೊದಲ ಹಂತದ ಲೋಕ ಮತದಾನದ ಹಿನ್ನೆಲೆಯಲ್ಲಿ ಮತಗಟ್ಟೆಗಳಲ್ಲಿ ಆರೋಗ್ಯ ಇಲಾಖೆ ಕೋವಿಡ್ ಹಾಗೂ ಹೀಟ್ ವೇವ್ ಮುನ್ನೆಚ್ಚರಿಕೆಯನ್ನ ತಯಾರಿಯನ್ನ ಮಾಡಿಕೊಂಡಿದೆ. ಆರೋಗ್ಯ ಇಲಾಖೆ ಸಹಯೋಗದೊಂದಿಗೆ ಮುಂಜಾಗ್ರತಾ ಕ್ರಮ ವಹಿಸಲಾಗಿದೆ. ಮತಗಟ್ಟೆಗಳ ಬಳಿ ಪೆಂಡಾಲ್ ಅನ್ನ ಹಾಕೋದಿಕ್ಕೆ ಸೂಚನೆ ನೀಡಲಾಗಿದೆ. ಎಲ್ಲಾ ಮತಗಟ್ಟೆಗಳಿಗೆ ಆಶಾ ಕಾರ್ಯಕರ್ತೆಯರ ನಿಯೋಜನೆ ಮಾಡಲಾಗಿದೆ. ಪ್ರಮುಖ ಸೆಂಟರ್ಗಳಲ್ಲಿ ವೈದ್ಯರ ನಿಯೋಜನೆ ಸಹ ಮಾಡಲಾಗಿದೆ. ಬಿಸಿಲಿನಿಂದ ತಲೆ ಸುತ್ತುವಿಕೆ ಅಥವಾ ಸುಸ್ತು ಬಂದ್ರೆ ಸ್ಥಳದಲ್ಲಿಯೇ ಸಿಗಲಿದೆ ಚಿಕಿತ್ಸೆ. ಇನ್ನು ಮತಗಟ್ಟೆಗಳಲ್ಲಿ ಫಸ್ಟ್ ಏಡ್ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಸದ್ಯ ಹವಾಮಾನದಲ್ಲಿ ತಾಪಮಾನ ಹೆಚ್ಚಿರೋದ್ರಿಂದ ಅಗತ್ಯ ಕ್ರಮ ವಹಿಸುವಂತೆ ಜಿಲ್ಲಾ ಆರೋಗ್ಯಾಧಿಕಾರಿಗಳಿಗೆ ಆದೇಶವನ್ನ ನೀಡಲಾಗಿದೆ. ಮತದಾನದ ದಿನದಂದು ಮತಗಟ್ಟೆಗಳಲ್ಲಿ ಸಮರ್ಪಕವಾದ ಮೆಡಿಕಲ್ ಕಿಟ್ ಪೂರೈಕೆ ಮಾಡಬೇಕು ಅಂತ ಆದೇಶಿಸಿದ್ದಾರೆ. ಬೆಳಗಾವಿಯ ಸದಾಶಿವ ನಗರದಲ್ಲಿ ಲಕ್ಷ್ಮಣ್ ಸವದಿಯವರು ತಮ್ಮ ಸ್ವಗೃಹದಲ್ಲಿ ಒಂದು ಔತಣಕೂಟವನ್ನ ಏರ್ಪಡಿಸಿರ್ತಾರೆ. ಇನ್ನು ಈ ಒಂದು ಔತಣಕೂಟಕ್ಕೆ ಕಾಂಗ್ರೆಸ್ನ ರಣದೀಪ್ ಸುರ್ಜೇವಾಲಾ, ಲಕ್ಷ್ಮಿ ಹೆಬ್ಬಾಳ್ಕರ್ ಸೇರಿದಂತೆ ಘಟಾನುಘಟಿಗಳೆಲ್ಲ ಬಂದು ಅಟೆಂಡ್ ಆಗಿರ್ತಾರೆ. ಈ ಸಂದರ್ಭದಲ್ಲಿ ಸುರ್ಜೇವಾಲಾ ಮತ್ತು ಲಕ್ಷ್ಮಿ ಹೆಬ್ಬಾಳ್ಕರ್ ನಡುವೆ ನಡೆದಂತಹ ಒಂದು ಸಣ್ಣ ಸಂಭಾಷಣೆ ಇದೀಗ ವೈರಲ್ ಆಗ್ತಾ ಇದೆ. ಬೆಳಗಾವಿ ನಗರದ ಸದಾಶಿವನಗರದಲ್ಲಿರುವಂತಹ ಅಥಣಿ ಶಾಸಕ ಲಕ್ಷ್ಮಣ್ ಸವದಿಯವರು ಅರಮನೆಯಂತೆ ಕಟ್ಟಿಸಿರುವ ಮನೆಗೆ ಇಂದು ಬೆಳಗ್ಗೆ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಬೆಳಗಿನ ಉಪಹಾರಕ್ಕಾಗಿ ಆಗಮಿಸಿದ್ರು. ಪ್ರವೇಶ ದ್ವಾರದ ಹೊರಗೆ ಅವರಿಗಾಗಿ ಕಾಯ್ತಾ ಇದ್ದ ಸವದಿಯವರು ಬೊಕೆ ನೀಡಿ ಸ್ವಾಗತ ಮಾಡಿಕೊಂಡ್ರು. ಸ್ಥಳೀಯರೇ ಆಗಿರುವ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಸಹ ಸವದಿ ಮನೆಯಲ್ಲೇ ಇದ್ರು. ಅವರನ್ನ ನೋಡಿದ ಕ್ಷಣ ಸುರ್ಜೇವಾಲಾ ನಮಸ್ಕಾರ ಲಕ್ಷ್ಮೀಜಿ, ಹೇಗಿದ್ದೀರಿ ಅಂತ ಇಂಗ್ಲಿಷ್ನಲ್ಲಿ ಕೇಳಿದಾಗ ಸಚಿವೆ ಗುಡ್ ಅಂತ ಉತ್ತರಿಸ್ತಾರೆ. ನಂತರ ಅವರೆಲ್ಲ ನೇರವಾಗಿ ಡೈನಿಂಗ್ ಹಾಲ್ಗೆ ಹೋಗುವಾಗ ಸುರ್ಜೇವಾಲಾ, ಲಕ್ಷ್ಮೀಜಿ ನಿನ್ನೆ ನಿಮ್ಮ ಭಾಷಣವೊಂದನ್ನ ಕೇಳಿದೆ ಅಂತ ಹಿಂದಿಯಲ್ಲಿ ಹೇಳ್ತಾರೆ. ಯಾವ ಭಾಷಣ ಸರ್ ಅಂತ ಸಚಿವೆ ಹಿಂದಿಯಲ್ಲೇ ಕೇಳ್ತಾರೆ. ನಂತರ ಅವರು ನಡೆದು ಹೋಗುವ ಅವರಿಬ್ಬರ ಮಧ್ಯೆ ನಡೆಯುವಂತಹ ಸಂಭಾಷಣೆ ಅಸ್ಪಷ್ಟವಾಗಿ ಕೇಳಿ ಬರ್ತಾ ಇದೆ. ಇನ್ನು ಡೈನಿಂಗ್ ಟೇಬಲ್ ಬಳಿ ಬಂದಾಗ ಪಕ್ಕದ ಕುರ್ಚಿಯಲ್ಲಿ ಕೂರಲು ಹೋಗುವ ಸುರ್ಜೇವಾಲರ ಕೈ ಹಿಡಿಯುವ ಸವದಿ ಮನೆಯ ಯಜಮಾನ ಕೂರುವ ಕುರ್ಚಿಯಲ್ಲಿ ಅವರನ್ನ ಕೂರಿಸ್ತಾರೆ. ಲಕ್ಷ್ಮೀ ಸಹೋದರ ಮತ್ತು ವಿಧಾನ ಪರಿಷತ್ ಸದಸ್ಯ ಚನ್ನರಾಜ್ ಹೊಟ್ಟಿಹೊಳಿ ಅವರನ್ನ ಸಹ ಸವದಿ ಮನೆಯಲ್ಲಿ ನೋಡಬಹುದಾಗಿದೆ.